ಹರೇ ಶ್ರೀನಿವಾಸ. ದಶಾವತಾರ ಸ್ತೋತ್ರ. ಸೃಷ್ಟೀಶ ದೇವ ಪರಮೇಷ್ಟ್ಯಾದಿ ವಂದ್ಯ ಸುರಶ್ರೇಷ್ಠಾನೆ ಮತ್ಸ್ಯರೂಪೀ ನಷ್ಟವಾಗೊಳಿಸು ಬಹು ದುಷ್ಟಾದ ಕರ್ಮಗಳ ಶಿಷ್ಟೇಷ್ಟ ಸುಷ್ಟವಪುಷ ಕಷ್ಟವೇ ನಿತ್ಯ ಸಂತುಷ್ಟನೇ ಸಲಹಲ್ಕೆ ದೃಷ್ಟೀಲಿ ಮಾತ್ರ ಜಗದೀ ಕಾಷ್ಟಾದಿ ಬ್ರಹ್ಮಾಂತ ಚೇಷ್ಟಾದಿಗಳ ನಿತ್ಯ ನಿಷ್ಠೀಲಿ ಮಾಳ್ಪ ಹರಿಯೇ. ದುರ್ಮಾಯಿ ದಾನವರು ಧರ್ಮಾದಿ ಪಾಲಮೃತ ನಿರ್ಮಾಣವಾಗುವಂತೆ ನಿರ್ಮಥೀಸೆ ಗಿರಿಯ ಕೂರ್ಮಾಗಿ ನೀ ನೆಗದಿ ನಿರ್ಮಾಲ್ಯ ಪುಷ್ಟದಂತೆ ನಿರ್ಮಿಸಿ ಜೀವರಿಗೆ ಚರ್ಮಾಸ್ಥಿಯುಕ್ತ ತನು ದುರ್ಮೋಹವಿತ್ತು ಸೃಷ್ಟಿ ಮರ್ಮಾವ ತಿಳಿಸದಲೆ ಕೂರ್ಮನೆ ಕರ್ಮ ಫಲ ಧರ್ಮಾರ್ಥ ಕಾಮ ಕೊಡುವಿ. ನೆರೆ ನಂಬಿದವರಘವ ಹರಿವಂಥ ಪರಪುರುಷ ಬಾರಯ್ಯ ಧ್ಯಾನ ಕೊದಗಿ ಬೇರಿನ್ನು ಬೇಡೇನು ಘೋರಾದ ಭವಶರಧಿ ದಾಟಿಸಿ ಚರಣ ತೋರೋ. ಧರಣೀಯ ಚೋರನ್ನ ವರಿಸಿದ ಮಹಾವರಹ ಕರುಣದಿ ಕೋರೆದಡೆಯಿಂ ಧರಣೀಯ ನೆತ್ತಿ ಸುರವೃಂದವು ಸ್ತೋತ್ರ ಭರದಿಂದಲೇ ಗೈದರಾಗ. ಬೊಮ್ಮಾದಿ ಚೇತನಕ್ಕೆ ಸುಮ್ಮಾನೆ ಈವಗತಿ ಬೊಮ್ಮಾಂಡದೊಡೆಯನೆನುತ ಒಮ್ಮನದಿ ಪ್ರಹ್ಲಾದ ತಮ್ಮಗಳ ಸಹಿತಾಗಿ ನಿಮ್ಮನೇ ನೆನೆಯುತ್ತಿರಲು ತಮ್ಮನ್ನ ಕೊಂದ ಪರಬೊಮ್ಮನೆ ಕೋಲುವೆನುವ ದುಮ್ಮಾನ ಕನಕಶಯ್ಯ ಬೊಮ್ಮನು ಇತ್ತವರ ಧೆಮ್ಮಿಲೇ ಇರಕೊಂದ ನಮ್ಮಯ ನಾರಸಿಂಗ. ಕೋಮಲ ಗಾತ್ರ ಮಮ ಸ್ವಾಮಿಯೇ ಮನದಿರ್ದ ಕಾಮಾದಿ ವರ್ಗ ತಡೆದು ಸಾಮ್ಯಾಧಿಕ ಶೂನ್ಯ ಕಾಮಾರಿವರ ವಂದ್ಯ ಸ್ವಾಮ್ಯಾಭಿಮಾನ ಕೀಳೋ. ಕಾಮಿಸಿ ಸುರಪತಿಯ ಧಾಮವಾಗೈದ ಕೃತನೇ ಮದಿರಾಜ ಬಲಿಯ ವಾಮನ ರೂಪದಲ್ಲಿ ಭೂಮಿಯ ಬೇಡಿ ಬಲು ಸಮಾಧಿ ತಲೆಯ ತುಳಿದಿ. ಸಾಮಾಧಿ ವೇದಗಳು ಲೋಮಾದಿ ನಿನ್ನ ಗುಣಸ್ತೋಮನೆ ನುಡಿಯಲರಿಯ ಧಾಮೇಲೆ ನಾಂ ಪರಶುರಾಮನೇ ವರುಣಿಪೆನೆ ಪ್ರೇಮದಿ ನೋಡು ದೊರೆಯೇ. ಭೂಮೀಶರನು ತೊರೆದು ಭೂಮಿಯ ವಿಪ್ರರಿಗೆ ಮಮತಾದೀತ್ತ ಪರಿಯ ಪಾಮರನ ಅಪರಾಧ ಕ್ಷಮಿಸುತ್ತ ನಿಜಧಾಮ ಸೀಮಾದಲಾರಿಸು ಧಣಿಯೇ. ಕ್ಷಿತಿಗೀಶ ದಶರಥ ಸುತನಾಗಿ ಮಲತಾಯಿ ಮಾತನು ಲಾಲಿಸುತ್ತಲೀ ಅತಿತೋಷದಲ್ಲಿ ಘೋರ ವ್ರತದಿಂದ ವನಕ್ಕೋದಿ ಸತಿಭ್ರಾತೃರಿಂದ ಕೂಡಿ ಸೀತೆಯ ಕದ್ದದಿತಿ ಜಾತರಿಗಧಿಪತಿಯ ಘಾತಿಸಿ ಹತ್ತು ತಲೆಯ ವಾತಾತ್ಮಗಿತ್ತಿ ರಘುನಾಥನೇ ಸತ್ಯಪದ ಪ್ರೀತಿಲೇ ಮತ್ತೆ ತನುವ. ಎಂದೆಂದು ತವ ಪಾದ ಪೊಂದಿರ್ದ ಬಳಿಕಿನ್ ಬಂಧದೂಳಿಡುವುದೆಷ್ಟೋ ಅಂದವೇ ನಿನಗಿನ್ನು ಸುಂದರವದನನೆ ಮಂದಸ್ಮಿತದಿ ನೋಡೈ. ನಂದನ ಕಂದ ಸುರವೃಂದದಿ ವಂದನ ಕುಂದುಗಳನ್ನು ತರಿದು ಇಂದೀವರಾಕ್ಷ ಮುದದಿಂದಲೇ ಕಂದ ಇವನೆಂತೆಂದು ನಂದಗೊಳಿಸೋ. ಸದ್ಧರ್ಮದಲ್ಲಿ ಮನಸ್ಸು ಸಿದ್ಧಾತ್ಮರಲಿ ರತಿಯು ಶುದ್ಧಾಂತಃಕರಣವಿತ್ತು ಸಿದ್ಧಿಯ ಗೈಸು ಸತ್ಸಿದ್ಧಾಂತದ ವಾಕ್ಯ ಕ್ರುದ್ಧೋಲ್ಕ ದೇವದೇವಾ. ಬುದ್ಧನೇ ದುರ್ವಿಷಯ ಬದ್ಧಾನ ಮಾಡದಲೆ ಬುದ್ಧಿಲೇ ನಿನ್ನ ಸ್ಮರಣ ಶ್ರದ್ಧವ ಕೊಟ್ಟು ಪ್ರಾರಬ್ಧವ ದಾಟಿಸು ಉದ್ಧಾರ ಮಾಡು ತ್ವರದಿ. ನೀಲಾಂಬುದ ಶ್ಯಾಮ ಬಾಲ್ಯಾದವಸ್ಥೆಯಲಿ ಲೋಲಾಡಿ ನಿನ್ನ ಮರೆದೆ ಕಾಲಾತ್ಮ ಮೂಲ ಗುಣಶೀಲಂಗಳನ್ನು ತೋರಿ ಕಾಲನ ಪಾಶ ಬಿಡಿಸೋ. ಮಾಲೋಲ ನಿನ್ನ ಗುಣಲೀಲಾ ವಿನೋದಗಳ ನಾಲಿಗೆಯಲ್ಲಿ ನಿಲ್ಲಿಸೋ. ತಾಳದೆ ತಾಪಗಳ ಕೀಳೆಂದು ಮೊರೆ ಹೊಕ್ಕೆ ಲಾಲಿಸಿ ಕಲ್ಕಿ ಸಲಹೋ. ಮಗುವಾಗಿ ವಟದೆಲೆಲಿ ಸೊಗಸಾಗಿ ಮಲಗಿರ್ದ ಖಗರಾಜ ಪತ್ರಾಖಿಲ ನಿಗಮವೂ ಅಘದೂರ ಸುಗಮವೂ ಎನ್ನುತ್ತಿವೆ ಲಘುಬಗೆ ಸತ್ಯಗೊಳಿಸೋ. ಯೋಗೀಶ ತವ ಯೋಗ ಯಾವಾಗಾಗುವುದು ಬೇಗದಿ ತೋರೋ ದಯದಿ ಬಾಗುವೆ ಪದಗಳಿಗೆ ಸಾಗಿಸು ಮುಕ್ತಿ ಪಥ ಶ್ರೀ ರಘುರಾಮ ವಿಠಲ. ಶ್ರೀಕೃಷ್ಣಾರ್ಪಣಮಸ್ತು. ಹರೇ ಶ್ರೀನಿವಾಸ.